ಸರ್, ಪ್ರಧಾನಿ ಮೋದಿ ಅವರು ಬರ್ತಾ ಇದ್ದಾರೆ.
ಮೊದಲು
ವಿಶೇಷ ಅಂತಂದ್ರೆ ಮೊದಲ ಬಾರಿ ಪ್ರಧಾನಿ ಒಬ್ಬರು ಬೆಳಗಾವಿಯಲ್ಲಿ ವಾಸ್ತವ್ಯ ಹೂಡ್ತಾ ಇದ್ದಾರೆ.
ವಾಸಿ ವಾಸ್ತವ್ಯ ಉಳಿತಾ ಇದಾರೆ.
ಆ ಇದು ಬೆಳಗಾವಿಗೆ ಒಂದು ದೊಡ್ಡ ಹಬ್ಬ. ಯಾಕಂದ್ರೆ ಮೊದಲೇ ಸಲ ಬೆಳಗಾವಿದ ಇತಿಹಾಸದಲ್ಲಿ ಕೂಡ ಒಬ್ಬರು ಪ್ರಧಾನಮಂತ್ರಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಕಾರ್ಯಕ್ರಮಕ್ಕೆ ಬಹಳ ಜನ ಬರ್ತಾರೆ, ಆದ್ರೆ ಇಲ್ಲೇ ವಾಸ್ತವ ಮಾಡುವಂತ ಒಂದು ಸಂದರ್ಭ ಬೆಳಗಾವಿ ಅವರಿಗೆ ಒಂದು ಹೆಮ್ಮೆಯ ಸಂಗತಿ. ಅದು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಯಾವ ನಾಯಕರಿಗೆ ಇಡೀ ಜಗತ್ತು ಮೆಚ್ಚತೈತಿ. ಒಬ್ಬ ಒಳ್ಳೆ ನಾಯಕ, ಒಳ್ಳೆ ಪ್ರಶಾಸನ ಕೊಡುವಂತ ಒಬ್ಬ ಒಳ್ಳೆ ವ್ಯಕ್ತಿ ಅಂತ ಅವ್ರ ಕಡೆ ನಾವು ನೋಡ್ತಾ ಇರ್ತೀವಿ. ಅಂತ ಪರ ಪ್ರಧಾನಿ ನರೇಂದ್ರ ಮೋದಿಜಿ ಅವರ ಬೆಳಗಾವಿಯಲ್ಲಿ ಬರೋದ ನಾಳೆ ಬೆಳಗ್ಗೆ ಇಪ್ಪತ್ತೆಂಟನೇ ತಾರೀಕು ಹತ್ತು ಗಂಟೆಗೆ ಅವರ ಸಭೆ ನಡೀತಾ ಇದೆ ಚುನಾವಣೆ ಪ್ರಚಾರಾರ್ಥ. ಒಂದ್ ಎರಡು ಲಕ್ಷ ಜನ ಸೇರ್ಬೋದು ಅಂತ ನಮ್ದು ಒಂದು ಪ್ರಿಡಿಕ್ಷನ್ ಇದೆ, ಅಂದಾಜಿದೆ. ಅಷ್ಟು ಜನ ಬರ್ತಾರೆ. ಯಾಕಂದ್ರೆ ನರೇಂದ್ರ ಮೋದಿ ಅವರು ಮೋದಿ ಅವ್ರಿಗೆ ನೋಡ್ಬೇಕು, ಅವ್ರಿಗೆ ಮಾತು ಕೇಳ್ಬೇಕಂತ ಸ್ವಂತ ಜನ ಬರುವಂತ ಒಂದು ವಾತಾವರಣ, ಆ ತರ ಇರುವಂತ ಅವ್ರದ್ದು ಒಂದು ಇಮೇಜ ನಮ್ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ತೈತಂತ ನಮಗೆ ವಿಶ್ವಾಸ ಇದೆ.
ಯಾವ ರೀತಿ ತಯಾರಿ ನಡೆದಿದೆ ಸರ್?
ಬೆಳಗಾವಿ ಯಾವ ರೀತಿ ಶಕ್ತಿ ಬರ್ತದೆ ಸರ್?
ಈಗ ನಾವು ಜನರ ಕುಡ್ರು ವ್ಯವಸ್ಥೆ ಆಗಲಿ, ಕುಡಿ ನೀರು ವ್ಯವಸ್ಥೆ ಆಗಲಿ, ಈ ತರ ನಾವು ವ್ಯವಸ್ಥೆ ಎಲ್ಲ ಮಾಡಿದೀವಿ. ಜನ ಅಂತ ಸ್ವಂತ ಬರ್ತಾರೆ. ನಾವು ಬರೀ ಕಾರ್ಯಕ್ರಮ ಸರಿಯಾಗಿ ಮಾಡುವಂತ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದೀವಿ.
ಮೋದಿ ಅಲ್ಲೇ ಇಲ್ಲ ಅಂತಾರ ಸರ್, ಏನೋ ಈ ಬಾರಿ
ಅದೇ ಕಾಂಗ್ರೆಸ್ದವ್ರಿಗೆ ಅನಿಸ್ತೈತೆ ಅಷ್ಟೇ.
ಸಿದ್ದರಾಮಯ್ಯ ಅವರು ಹೇಳ್ತಾರೆ ಮೋದಿ ಅಲೆ ಇಲ್ಲ, ಗ್ಯಾರಂಟಿ ಅಲೆ ಐತೆ ಅಂತ.
ಇಲ್ಲ.
ನಾಲ್ಕನೇ ಜೂನ್ಗೆ ನೋಡೋಣ ಅಲ್ಲ, ಯಾಕಂದ್ರೆ ಸಿದ್ದರಾಮಯ್ಯ ಅವ್ರು ಮಾತಾಡೋದು ಅದು ಅಹಂಕಾರಲೇ ಮಾತಾಡ್ತಾರೆ ಯಾವಾಗ್ಲೂ ಕೂಡ. ಆದ್ರೆ ಜನ ನರೇಂದ್ರ ಮೋದಿ ನೋಡ್ರಿ, ಕರ್ನಾಟಕದಲ್ಲಿ ಅವರು ಯಶಸ್ವಿ ಆಗಿದ್ದಾರೆ ಗ್ಯಾರಂಟಿ ಹೆಸರಲ್ಲಿ. ಆತರ ಅರ್ಥ ನರೇಂದ್ರ ಮೋದಿ ಅವ್ರ ಜೊತೆ ಅವ್ರ ತುಲನೆ ಮಾಡ್ಕೊಳ್ಳೋದು ಎಲ್ಲಿವರೆಗೆ ಸರಿ? ಈಗ ತಿಳ್ಕೊ, ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಾ ಸಿದ್ದರಾಮಯ್ಯ ಅವ್ರ ಜೊತೆ ಕಂಪ್ಯಾರಿಸನ್ ಮಾಡ್ಕೋಬಾರ್ದು. ನಾನ್ ನಂದು ಶಕ್ತಿ ನಾ ತಿಳ್ಕೋಬೇಕು.
ಸರ್ ಈಗ
ಈಗ ನಾಳೆ ಒಂದೇ ದಿನ ಮೋದಿನೂ ಪ್ರ ಪ್ರವಾಸ ಮಾಡ್ತಿದ್ದಾರೆ, ಸಿದ್ದರಾಮಯ್ಯನವ್ರದ್ದು ನಾಳೆನೇ ಬೆಳಗಾವಿಯಲ್ಲಿ ಪ್ರಚಾರ ಇದೆ.
ಸರ್, ಈಗ ಎಷ್ಟು
ಅದು ಅವ್ರದ್ದು ಮೊದ್ಲಿಂದ ಪ್ರಚಾರ ಇದೆ. ಅದು ಚುನಾವಣೆ ಅಂದ್ರೆ ಇದು ನಡೆಯೋದ, ಅವ್ರು ಬರೋದ, ಅವ್ರ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಉದ್ದೇಶ ಮಾತಾಡೋದ, ಅವ್ರ ಕರ್ತವ್ಯ ಅದ್ ಮಾಡ್ತಾರೆ. ಆದ್ರೆ ಅವರು ನರೇಂದ್ರ ಮೋದಿಜಿ ಬಗ್ಗೆ ಏನು ಹಗರವಾಗಿ ಮಾತಾಡ್ತಾರಲ್ಲ, ಅದು ಅವ್ರಿಗೆ ಶೋಭೆ ಕೊಡೋದಿಲ್ಲ. ಇಂಥ ಒಬ್ಬ ದೊಡ್ಡ ನಾಯಕರ ಅವರು ಕರ್ನಾಟಕದ ಕಾಂಗ್ರೆಸ್ ಇದ್ರು ಅಂತ ನಾವು ಅವ್ರ ಮೇಲೆ ಟೀಕೆ ಮಾಡಕ್ ಹೋಗುದಿಲ್ಲ. ಆದ್ರೆ ನಾ ಅವ್ರ ಮೇಲೆ ಟೀಕೆ ಮಾಡಬಾರ್ದು, ಅವರು ಮೋದಿಜಿ ಅವ್ರ ಮಾಡ್
ನಾಳೆ
ಸರ್, ಈಗ ಎಷ್ಟು
ಮಾಡಬಾರ್ದು.
ಯಾವ್ಯಾವ ಕ್ಷೇತ್ರದ ಜನ ಬರ್ತಾರೆ ಸರ್?
ಆಸನಗಳ ಎಷ್ಟು ಆಸನಗಳ ವ್ಯವಸ್ಥೆ ಮಾಡಿದ್ದಾರೆ ಸರ್?
ಎಪ್ಪತ್ ಸಾವಿರ ಮೇಲೆ ಆಸನ ವ್ಯವಸ್ಥೆ ಇದೆ.
ಯಾವ ಕ್ಷೇತ್ರದ ಜನ ಬರ್ತಾರೆ ಸರ್? ಎರಡು ಚಿಕ್ಕೋಡಿ ಮತ್ತು ಬೆಳಗಾವಿ.
ಈ ಚಿಕ್ಕೋಡಿ ಲೋಕಸಭಾ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಜನ ಬರ್ತಾರೆ. ಆದ್ರೆ ಬೆಳಗಿದೆ, ಅದಕ್ಕೆ ನಾವು ಇಲ್ಲಿ ನಮ್ಮ ಬೆಳಗಾವಿ ತಾಲೂಕಾದಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ ಕಾನ್ಸಂಟ್ರೇಷನ್ ಮಾಡ್ತಾ ಇದೀವಿ. ಯಾಕಂದ್ರೆ ಹೊರಗಿಂದ ಜನ ಏನು ಸ್ವಯಂ ಪೂರ್ತಿಲಿ ಎಷ್ಟು ಬರ್ತಾರೆ ಬರ್ತಾರೆ. ಆದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಂದ್ರೆ ಅಷ್ಟು ದೂರಿಂದ ಇಲ್ಲಿ ಮುಟ್ಟೋದ ಬರೋದ ಸ್ವಲ್ಪ ಅನಾನುಕೂಲ ಆಗ್ತೈತೆ ಅಂತ ಅವ್ರಿಗೂ ನಾವು ಆಹ್ವಾನ ಮಾಡಿದೀವಿ, ಅವರು ಬರ್ತಾ ಇದ್ದಾರೆ. ಅದ್ರ ದೊಡ್ಡ ಸಂಖ್ಯೆಯಲ್ಲಿ ಬೆಳಗಾವಿ ತಾಲೂಕಾದಿಂದ ಜನ ಸೇರ್ತಾರಂತ ನಮ್ಗೆ ವಿಶ್ವಾಸ ಇದೆ.
ರಾಜ್ಯ ಬಿಜೆಪಿ ನಾಯಕರು ಯಾರ್ಯಾರು ಬರ್ತಾರೆ?
ಯಡಿಯೂರಪ್ಪಾಜಿ ಅವ್ರು ಬರ್ತಾರೆ, ವಿಜೇಂದ್ರಜಿ ಅವ್ರು ಬರ್ತಾರೆ, ಈಗ ಎಲ್ಲರೂ ಬರ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಖಾಲಿ ಖಾಲಿ ಆದ್ರಲ್ಲ ಆ ಕಡೆ ಎಲ್ಲ ಬೆಳಗಾವ್, ಬೆಂಗಳೂರು ದಕ್ಷಿಣ ಆಗ್ಲಿ, ದಕ್ಷಿಣ ಭಾರತದಲ್ಲಿ ಇರುವಂತ ಸಾರಿ ದಕ್ಷಿಣ ಕರ್ನಾಟಕದಲ್ಲಿ ಆಗಿನ ಚುನಾವಣೆ ಈ ಅದ್ರ ಫಲಿತಾಂಶ ಬರೋ ಮಟ್ಟ ಇವ್ರು ಖಾಲಿ ಇದ್ದಾರೆ, ಅದಕ್ಕೆ ಬರ್ತಾರೆ ಎಲ್ಲರೂ.
ಮೊನ್ನೆ ಸರ್ ಮೋದಿ ಬರೋದ್ರಿಂದ ಅಂದ್ರೆ ಈ ಭಾಗ ಅಷ್ಟೇ ಅಲ್ಲ, ಈ ಉತ್ತರ ಕರ್ನಾಟಕ ಇರ್ಬೋದು, ಈ ಕಡೆ ಎಲ್ಲ ಅನುಕೂಲ ಆಗುತ್ತೆ ಅಂತೀರಾ?
ಸರಿ, ಹದಿನಾಲ್ಕು ಕ್ಷೇತ್ರಕ್ಕೂ
ಹದಿನಾಲ್ಕು ಕ್ಷೇತ್ರಗಳು
ಮೋದಿ ಅವರು ಇಲ್ಲಿ ಬಂದು ಹೋದ್ರೆ ಇಲ್ಲಿ ಬರುವ ಇರುವಂತ ಉತ್ತರ ಕರ್ನಾಟಕದಲ್ಲಿ ಹದಿನಾಲ್ಕು ಕ್ಷೇತ್ರಕ್ಕೆ ಹತ್ರ ಲಾಭ ಆಗ್ತದೆ. ಮತ್ತೆ ಮೋದಿಜಿ ಅವರು ಇಲ್ಲೇ ಅಷ್ಟು ಬರ್ತಾ ಇಲ್ಲ, ಬೆಳಗಾವಿ ಬಂದ ಬೆಳಗಾವಿ ಚಿಕ್ಕೋಡಿ ಲೋಕಸಭಾ ಉದ್ದೇಶ ಮಾತಾಡ್ತಾರೆ, ಆಮೇಲೆ ಸಿರ್ಸಿಗೆ ಹೋಗ್ತಾರೆ, ಕಾರವಾರ ಕ್ಷೇತ್ರ ಜನರಿಗೆ ಉದ್ದೇಶ ಮಾತಾಡ್ತಾರೆ, ಆಮೇಲೆ ವಿಜಾಪುರ್ಗಿದೆ, ಬಾಗಲಕೋಟೆ ವಿಜಾಪುರ ಜನರಿಗೆ ಹತ್ರ ಲಾಭ ಆಗ್ತದೆ, ಹೊಸಪೇಟ. ಆ ತರ ಉತ್ತರ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸಾಧ್ಯತೆ ಅಲ್ಲಿ ಪ್ರವಾಸ ನಾವು ಅವ್ರದ್ದು ಫಿಕ್ಸ್ ಮಾಡಿದೀವಿ. ಆ ಪ್ರಕಾರ ನಮ್ಮ ಉತ್ತರ ಕರ್ನಾಟಕದನು ಅವ್ರು ಬರೋದು ನಮಗೆ ಒಂದು ಒಳ್ಳೆ ಲಾಭ ಕೊಡುವಂತ ಸಂಗತಿ.
ಸರ್, ಕಾಂಗ್ರೆಸ್ನವ್ರೀಗ ಬಾಡಿಗೆದಾರ ಮತ್ತು ಮನೆ ಮಗ ಅಂತ ಹಿಂಗ್ ಫೈಟ್ ಮಾಡ್ತಿದಾರೆ ಸರ್. ಬಾಡಿಗೆ ಬಾಡಿಗೆದಾರ
ಹೊರಗಿನವರನ್ನು
ಮತ್ತೆ ಹಾಗೆ ನೋಡಕ್ ಹೋದ್ರೆ ಕಾಂಗ್ರೆಸ್ ಅಭ್ಯರ್ಥಿನು ಬಾಡಿಗೆ ಈಗ ಮನಿ ಈಗ ತಗೊಂಡಾರಲ್ಲ ಅವರು, ಅವರು ಖಾನಾಪುರ ಹಟ್ಟಿಹೊಳಿ ಅವರಲ್ಲ. ಯಾಕೆ ಅದ್ರ ಬಗ್ಗೆ ಸೋನಿಯಾ ಗಾಂಧಿ ಇಟ್ಲಿದಿಂದ ಇಲ್ಲಿ ಬಂದ್ರು, ನಾವು ಸ್ವಾಗತ ಮಾಡಿದ್ವಲ್ಲ ನಮ್ಮ ಸೊಸೆ ಅಂತ. ರಾಹುಲ್ ಗಾಂಧಿ ವಯನಾಡ್ಗೆ ಬರ್ತಾರೆ, ಸಿದ್ದರಾಮಯ್ಯ ಅವರು ಬದಾಮಿಗೆ ಬರ್ತಾರೆ, ನಮ್ಮ ಮೋದಿಜಿ ಅವರು ವಾರಾಣಸಿಗೆ ಹೋಗಿ ನಿಂತಾರೆ. ಆದ್ರೆ ಏನು ವಿಷಯ ಬರುವುದಿಲ್ಲ. ಮತ್ತೊಂದು ಇವತ್ತಿನ ನಿಮ್ಗೊಂದು ಹೇಳ್ತಾರೆ, ಇಷ್ಟೇ ಇದ್ದಿದ್ರೆ ಈ ಗ್ಯಾರಂಟಿ ಕಾರ್ಡ್ ಹಂಚ್ತಾ ಇದ್ದಾರೆ. ಚುನಾವಣೆ ನೀತಿ ಸಂಹಿತೆಯಲ್ಲಿ ಕೊಡಿರೋದಿಲ್ಲ. ಗ್ಯಾರಂಟಿ ಕಾರ್ಡ್ ಕೊಟ್ಟ ಎಂ ಎಲ್ ಎ ಎಲೆಕ್ಷನ್ ಗೆದ್ರು. ಆ ಕಾರ್ಡ್ ನನ್ನ ಕಡೆಗೆ ಬಂದೈತೆ ವಾಟ್ಸಪ್ ಮೇಲೆ. ಈ ಕಾರ್ಡ್ ಹಂಚ ಹಂಚಾಕ್ ಚಾಲು ಮಾಡ್ಯಾರ ನಿನ್ನಿಂದ.
ಈಗ ಬೆಳಗಾವ್ದಾಗೂ ಹಂಚತ್ತಾರ ಸರ್.
ಇದು ನೀತಿ ಸಂಹಿತೆ ಉಲ್ಲಂಘನೆ ಇದೆ. ಮತ್ತೆ ಆ ತರ ಮಾಡೋದು ಎಲ್ಲಿವರೆಗೆ ಸರಿ?
ಅಂದ್ರ
ಇವ್ರಿಗೆ ಇಷ್ಟು ಒಳ್ಳೆ ಗ್ಯಾರಂಟಿ ಕಾರ್ಡ್ ಇದ್ರ ಬಗ್ಗೆ ಇದ್ದಾರೆ.
ಅಂದ್ರೆ ಯಾವ ಗ್ಯಾರಂಟಿ ಕಾರ್ಡ್ ಮಾಡತ್ರಿ ಸರ್?
ಕಾರ್ಡ್ ನನ್ನ ಕಡೆ ಇದೆ, ಈಗ ನಿಮ್ಗೆ ನಾನು ತೋರಿಸ್ತಾ ಇದ್ದೇನೆ.
ಸೋಲಿನ ಭೀತಿಯಿಂದ ಗ್ಯಾರಂಟಿ ಕಾರ್ಡನ್ನು ಅಸ್ತ್ರವನ್ನು ಬಳಸ್ತಾರೆ.
ಹಾ, ಮತ್ತೇನ್ ಬ್ಯಾರೆ ಏನ ಅಲ್ರಿ, ಅವ್ರು ಇಷ್ಟು ಗ್ಯಾರಂಟಿ ಕಾರ್ಡ್ ಇದ್ದಿದ್ದಾರೆ, ಆ ಇದು ಮಾಡ್ಬೇಕಲ್ಲ. ಇದು ಕಾರ್ಡ್ ನೋಡ್ರಿ, ಇದು ಗ್ಯಾರಂಟಿ ಕಾರ್ಡ್ ಅಂತ ಹಂಚಿದ್ದ.
ಪ್ರತಿಯೊಬ್ಬರಿಗೂ ಕೊಡಾತಾರ್ರಿ, ಪ್ರತಿಯೊಬ್ಬರಿಗೂ
ಆ ಗ್ಯಾರಂಟಿ ಕಾರ್ಡ್ ಹಂಚಿ ಮನಿ ಮನಿಗೆ ಹಂಚಿ ಅಂದ್ರೆ ಇದು ಇದಾದ್ಮೇಲೆ ನಿಮ್ಗೆ ಸಿಗೋದಂತ ಆಸೆ ತೋರಿಸ್ತಾ ಇದ್ದಾರೆ.
ಮನೆ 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 ಕೊಡ್ತಾ ಇದ್ದಾರೆ.
ಮತ್ತೆ ಇಷ್ಟು ಇಷ್ಟು ಒಳ್ಳೆ ಕೆಲಸ ಮಾಡಿದಾರಂತ ಒಂದು ವರ್ಷದಲ್ಲಿ, ಮತ್ತೆ ಇದ್ಯಾಕೆ ನಾಟಕ?
ಹ್ಮ್, ಈಗ ದೂರ ಏನು ಕೊಡ್ತಾರೆ
ಮತ್ತೆ ಅದು ನೀತಿ ಸಂಹಿತೆ ಉಲ್ಲಂಘನೆ ಮಾಡ್ತಾ ಇದಾರೆ.
ಚುನಾವಣಾ ಸರ್? ಚುನಾವಣಾ ಆಯೋಗ ಏನು ಮನವಿ ಏನು ಮಾಡ್ಕೊತೀರಿ?
ಆದ್ರೆ ಏನೋ ಇದು ಇದ್ರ ಬಗ್ಗೆ ದೂರು ಕೊಡ್ತಾ ಇದ್ದೇವೆ.
ಚುನಾವಣಾ ಆಯೋಗ ದೂರ ಕೊಡ್ತಾ ಇದ್ರ ಹಾ ದೂರ ಕೊಡ್ತಾ ಇದ್ದಾರೆ.
ಈಗ ನನಗೆ ಬಂದೈತಿ, ದೂರು ಕೊಡ್ತಾ ಇದ್ದೇವೆ. ಚುನಾವಣೆ ಆಯುಕ್ತ ಆಯುಕ್ತರಿಗೆ ಕೊಡ್ತೀವಿ.
Thank you sir. Sir.